ಹೆಜಮಾಡಿಯಲ್ಲಿ ಬ್ರಹತ್ ಕಟ್ಟಡಗಳಿಗೆ ರಿಯಾಯಿತಿ, ಸಣ್ಣಪುಟ್ಟ ಅಂಗಡಿಗಳ ತೆರವಿಗೆ ಲೋಕಾಯುಕ್ತ ಆದೇಶ: ದಲಿತ ಮುಖಂಡ ಶೇಖರ್ ಹೆಜಮಾಡಿ. ಯಾರೋ ಖಾಸಗಿ ವ್ಯಕ್ತಿಯೊರ್ವರು ನೀಡಿದ ದೂರು ಅರ್ಜಿಯಿಂದಾಗಿ ಸುಮಾರು 40 ವರ್ಷಗಳಿಂದ ಕಾರ್ಯಚರಿಸುತ್ತಿದ್ದ ಅಟೋ ರಿಕ್ಷಾ ನಿಲ್ದಾಣ ತೆರವಿಗೆ ಲೋಕಾಯುಕ್ತ ನ್ಯಾಯಾಲಯ ಆದೇಶಿಸಿದೆ. ಇದೇ ಸಿರಿವಂತರ ಬೃಹತ್ ಕಟ್ಟಡದ ವಿರುದ್ಧ ಯಾವುದೇ ಕ್ರಮ ಇಲ್ಲದೆ ಕೇವಲ ಬಡಪಾಯಿಗಳ ಮೇಲೆ ಕ್ರಮ ಜರುಗಿಸಿದ್ದರ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರುವುದಾಗಿ ಅಟೋ ರಿಕ್ಷಾ ಯೂನಿಯನ್ ಅಧ್ಯಕ್ಷರೂ ದಲಿತ ಮುಖಂಡರೂ ಆದ ಶೇಖರ್ ಹೆಜಮಾಡಿ ತಿಳಿಸಿದ್ದಾರೆ. ಈ ಆಟೋ ನಿಲ್ದಾಣಕ್ಕೆ ಸುಮಾರು 10 ಲಕ್ಷ ರೂಪಾಯಿ ಸರ್ಕಾರದ ಹಣವನ್ನು ವಿನಿಯೋಗಿಸಲಾಗಿದೆ. ಪ್ರತಿ ಜಿಲ್ಲೆಯಲ್ಲೂ ಆಟೋ ನಿಲ್ದಾಣ ಸರ್ಕಾರಿ ಸ್ಥಳ ಸಹಿತ ಕೇಂದ್ರ ಭಾಗದಲ್ಲೇ ಇದ್ದು, ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಸರಿಯಲ್ಲ. ಅದಲ್ಲದೆ ಈ ಸಂಸ್ಥೆ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಸಮಾಜಮುಖಿಯಾಗಿ ಕಾರ್ಯಚರಿಸುತ್ತಿದೆ. ಪಕ್ಕದ ಸಾರ್ವಜನಿಕ ಬಸ್ ತಂಗುದಾಣ ಸಹಿತ ಪೇಟೆ ಮಧ್ಯಭಾಗದ ಸರ್ಕಲ್ ನಿರ್ಮಾಣ ಕೂಡ ಆಟೋ ಯೂನಿಯನ್ ಕೊಡುಗೆಯಾಗಿದೆ ಎಂದರು. ಈ ಬಗ್ಗೆ ಅರ್ಜಿದಾರರ ಅರ್ಜಿಯನ್ನು ಪುನರ್ವಿಮರ್ಶೆ ನಡೆಸಿ ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ಲೋಕಾಯುಕ್ತವನ್ನು ಅವರು ವಿನಂತಿಸಿದ್ದಾರೆ.
ಈಗಾಗಲೇ ನಮ್ಮ ಹೆಜಮಾಡಿ ಆಟೋ ರಿಕ್ಷಾ ಯೂನಿಯನ್ ಸುಮಾರು 4 ದಶಕಗಳಿಂದ ಕಾರ್ಯಾಚರಿಸ್ತಾ ಉಂಟು. ಈ ಹಿಂದೆ ನಾವು ಆಟೋ ಪಾರ್ಕಿಗಾಗಿ ಸರ್ಕಾರದ ನಿಧಿಯಿಂದ ಸುಮಾರು 10 ಲಕ್ಷಕ್ಕೂ ಹೆಚ್ಚು ದೊಡ್ಡ ಮೊತ್ತದ ಹಣವನ್ನು ಸರ್ಕಾರದಿಂದ ನಿಭಾಯಿಸಿದ್ದೇವೆ. ಆದರೆ ಇವತ್ತು ಯಾರೋ ಒಬ್ಬರು ಲೋಕಾಯುಕ್ತಕ್ಕೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾಕೊಂಡು PWD ರಸ್ತೆಗೆ ತಾಕಿಕೊಂಡು ಉಂಟಂತೇಳಿ ಇವತ್ತು ನಮ್ಮ ಮೇಲೆ ದೂರು ಕೊಟ್ಟಿದ್ದಾರೆ ಲೋಕಾಯುಕ್ತ ನ್ಯಾಯಾಲಯಕ್ಕೆ. ಲೋಕಾಯುಕ್ತ ನ್ಯಾಯಾಲಯ ಕೇವಲ ನಮ್ಮ ಆಟೋ ಪಾರ್ಕ್ ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಒಂದು 5-6 ಅಂಗಡಿಗಳಿಗೆ ಕೂಡ ರಸ್ತೆ ಪಕ್ಕದಲ್ಲಿ ಉಂಟಂತ ದೂರು ನೀಡಿದ್ದಾರೆ. ತನಿಖೆ ಆಗಿಬಿಟ್ಟು ಇವತ್ತು ನಮ್ಮನ್ನು ಇಲ್ಲಿಂದ ತೆರವುಗೊಳಿಸಬೇಕಂತೇಳಿ ಲೋಕಾಯುಕ್ತ ನ್ಯಾಯಾಲಯದಿಂದ ಆದೇಶ ಆಗಿದೆ. ಆದರೆ ಇವತ್ತು ನಮ್ಮದು ಆಟೋ ರಿಕ್ಷಾ ಯೂನಿಯನ್ ಅದು ಒಂದು ಸಾಂಸ್ಕೃತಿಕ ಸಂಸ್ಥೆ, ಸೇವಾ ಸಂಸ್ಥೆ. ಯಾಕಂತೇಳಿದರೆ ಇವತ್ತು ನಾವು ಪ್ರತಿ ವರ್ಷ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವುದರ ಮೂಲಕ ಮತ್ತು ಗ್ರಾಮದ ಶೈಕ್ಷಣಿಕ ವಿಚಾರ ಇರ್ಬೋದು, ಸಾಮಾಜಿಕ ವಿಚಾರ ಎಲ್ಲಕ್ಕೂ ನಾವು ಸಹಕಾರ ಮಾಡಿಕೊಂಡು ಬಂದವರು. ಆದ್ದರಿಂದ ನಾವು ನಮ್ಮನ್ನು ಉಳಿಸ್ಕೊಳ್ಬೇಕಂತ ಲೋಕೋಪಯೋಗಿ ಇಲಾಖೆಗೆ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಆದರೆ ಮತ್ತೆ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ನಮ್ಮನ್ನು ತೆರವು ಮಾಡಬೇಕಂತೇಳಿ ಇವತ್ತು ಆದೇಶ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಕೆಲವೆಲ್ಲ ಅಂಗಡಿದಾರರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ರಾಜ್ಯದ ಉಚ್ಚ ನ್ಯಾಯಾಲಯದಿಂದ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಅದೇ ರೀತಿ ನಾವು ಕೂಡ ತಡೆಯಾಜ್ಞೆಯನ್ನು ತರಲಿಕ್ಕೆ ಮುಂದಾಗಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಿ ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಆಟೋ ಪಾರ್ಕ್ ಎಂಬುದು ಕೇಂದ್ರ ಭಾಗದಲ್ಲಿ, ಪೇಟೆ ಕೇಂದ್ರ ಭಾಗದ ರಾಷ್ಟ್ರೀಯ ಹೆದ್ದಾರಿಗೆ ತಾಕೊಂಡಿರ್ತದೆ. ಹಾಗಾಗಿ ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಇಲ್ಲ. ಇವತ್ತು ನಮಗೆ ದೂರು ಕೊಟ್ಟವರನ್ನು ಅವತ್ತು ಪರಿಶೀಲನೆ ಮಾಡಬೇಕು ಮತ್ತು ನಾವು ಅದನ್ನು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಿಕ್ಕೆ ಮುಂದಾಗಿದ್ದೇವೆ. ಅದೇ ರೀತಿ ಇಲ್ಲಿ ಅಂಗಡಿದಾರರು ಕೂಡ ಹಾಗೆಯೇ ಅವರಿಗೆ ಜೀವನೋಪಾಯಕ್ಕೆ ಅನ್ನೋ ಸಣ್ಣ ಪುಟ್ಟ ಗಿರವಿ ಅಂಗಡಿ ಇಟ್ಟುಬಿಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಪಕ್ಕದಲ್ಲಿರ್ತಕ್ಕಂಥ ದೊಡ್ಡ ಮಾಲಕರಿಗೆ ಯಾವುದೇ ಕಾನೂನಿನ ತಡೆಯಾಜ್ಞೆ ಕೂಡ ಇಲ್ಲ, ಕಾನೂನಿನ ಆದೇಶ ಕೂಡ ಇಲ್ಲ. ಹಾಗಾಗಿ ಅವರನ್ನು ಕೂಡ ಉಳಿಸುವಂಥ ಒಂದು ಪ್ರಯತ್ನಕ್ಕೆ ನಾವು ಮುಂದಾಗಿದ್ದೇವೆ. ಹಾಗಾಗಿ ನಮ್ಮ ಆಟೋ ರಿಕ್ಷಾ ಯೂನಿಯನ್ನಲ್ಲಿ ಸುಮಾರು 100ಕ್ಕೂ ಮಿಕ್ಕಿ ಸದಸ್ಯರು ತಮ್ಮ ಜೀವನೋಪಾಯಕ್ಕೆ ದುಡಿತಾ ಇದ್ದಾರೆ ಮತ್ತು ಒಂದು ಸಾಂಸ್ಕೃತಿಕ ಸಂಸ್ಥೆ ಮತ್ತು ಸೇವಾ ಸಂಸ್ಥೆ ಆಗಿರೋದ್ರಿಂದ ನಮ್ಮ ಈ ದೂರನ್ನು ಲೋಕಾಯುಕ್ತ ನ್ಯಾಯಾಲಯವು ಪರಿಗಣಿಸಿ ನಮಗೆ ನಮ್ಮನ್ನು ತೆರವುಗೊಳಿಸಿದಂತೆ ನಾವು ಲೋಕಾಯುಕ್ತಕ್ಕೆ ಮುಂದಿನ ದಿನದಲ್ಲಿ ನಾವು ವಿಜ್ಞಾಪನೆ ಮಾಡಿಕೊಳ್ತಾ ಇದ್ದೇವೆ.